ಕೊಡ್ರಿ. ನಮ್ಮ ಮಾಜಿ ಮುಖ್ಯಮಂತ್ರಿ ಹೇಳ್ಬೋದಾ? ಅವ್ರು ಬರೋರು ಕೇಳ, ಇಲ್ಲೇ ಬರ್ತಾರೆ, ನಿಮ್ ಎದುರಿಗೆ ಕೊಡ್ತಾರೆ. ಹುಬ್ಬಳ್ಳಿಗೆ ಪತ್ರೀಜಿ ಅವರು ಬಂದು ಧ್ಯಾನ ಮಾಡ್ಲಿಕ್ಕೆ ಆವಾಗ ಹುಬ್ಬಳ್ಳಿ ಧಾರವಾಡ ಜಾಗ ಕೊಡಿಸಿ. ಇವರು ಆಗಿನ ಇನ್ನೂ ಅವರು ಮಂತ್ರಿಗಳಾಗಿರ್ಲಿಲ್ಲ. ಇಲ್ಲ, ಇಲ್ಲಿ ಜಾಗ ನಾವು ಸೆಲೆಕ್ಟ್. ಆವಾಗ ಆವಾಗ ಮುಖ್ಯಮಂತ್ರಿಗಳಾಗಿ ಆವಾಗ ಮುಖ್ಯಮಂತ್ರಿಗಳಾಗಿದ್ರೆ ನಿಮ್ಮ ಗೋಕಾಕಕ್ಕೆ ಇನ್ನೂ ಒಂದು ಬೃಹತ್ ದಾರಿ ಕಾಲಿಗೆ ನಿರ್ಮಾಣ ಜೋರಾಗಿ ಚಪ್ಪಾಳೆ. ನೀವು ಎಲ್ಲರೂ ಶ್ವಾಸೈಕ್ಯರಾಗಿ, ಲಿಂಗೈಕ್ಯರಾಗುವ ವಿಚಾರ ಬಿಟ್ಬಿಡ್ರಿ. ನಮ್ಮ ಶರೀರದ ಮೇಲೆ ಒಂದು ಲಿಂಗಾಕಾರದಲ್ಲಿ ಇರುವಂತದ್ದು ಆ ಪುಸ್ತಕದಲ್ಲಿ ನೀವೆಲ್ಲ ಓದ್ತೀರ. ನೀವು ಶ್ವಾಸೈಕ್ಯರಾದರೆ ಸಾಕು, ನೀವು ಆ ಸ್ಥಾನದಲ್ಲಿ. ನೀವು ಶ್ವಾಸವಾಸಿಗಳಾಗಿ, ನೀವೇ ವೈಕುಂಠವಾಸಿಗಳು, ನೀವೇ ಕೈಲಾಸವಾಸಿಗಳು.
ಒಂದು ನಿಮಿಷ. ಎಲ್ಲ ಉಸಿರಾಟದ ಮೇಲೆ ಗಮನವಿರಲಿ.
ಇವತ್ತು ಒಂದೇ ದಿನ.
ಪಿರಮಿಡ್ ಒಳಗಡೆ ಧ್ಯಾನ, ಸಂಗೀತದೊಂದಿಗೆ ಧ್ಯಾನ, ಸಾಮೂಹಿಕ ಧ್ಯಾನ, ಪ್ರಕೃತಿಯಲ್ಲಿ ಧ್ಯಾನ, ಮೂರರ ಪಟ್ಟು ಅಧಿಕ ಚೈತನ್ಯ ಶಕ್ತಿಯನ್ನು ವೃದ್ಧಿಸುತ್ತೆ.
ಬಹಳ ಬೇಕಾದ್ರೆ ಇದನ್ನ ತಗೊಂಡು ಮತ್ತೆ ಆ ರೊಕ್ಕ ತಗೊಂಡು ಏನ್ ಮಾಡ್ತೀರಿ ಅಂತ ಕೇಳ್ಬೇಡ್ರಿ. ಆ ರೊಕ್ಕ ತಗೊಂಡು ಈ ಪುಸ್ತಕ ಬಂದವಲ್ಲ, ಅದನ್ನ ಒಂದು ಲಕ್ಷ ಒಂದು ಕೋಟಿ ಪುಸ್ತಕ ಹಂಚು ವಿಚಾರ ಬುಕ್ಸ್ ಬುಕ್ ನಿಮ್ಮಿಂದ ಬಂದಂತ ಈ ಹಣ ಸಂದಾಯ ಏನಿದೆ ಇದರಿಂದ ಕರ್ನಾಟಕ ನಿಮ್ ಟ್ರೆಜರಿ ಒಳಗೆ ಏನ್ ಇಟ್ಕೊಂಡಿರಿ ಯಾಕವ್ರೆ?
ಸಂಗೀತವನ್ನು ಕೇಳುತ್ತಾ ಉಸಿರಾಟದ ಮೇಲೆ ಗಮನವಿರಲಿ.
ಏ, ನಿಮ್ಗೆ ಕೇಳ್ಬೇಕ್ರಿ, ನಾಳೆ ನಿಮ್ ನಮ್ಮ ಮನಿಗ್ ಬರೋವ್ರ.
ಪ್ರಾರಂಭೋತ್ಸವ ಆಗ್ತಾ ಇದೆ. ರಿಯಲಿ ಕರ್ನಾಟಕ ಮಾಸ್ಟರ್ಸ್ ಎಲ್ಲರಿಗೂ ಮತ್ತೊಂದ್ಸತಿ ನನ್ನಿಂದ ಗ್ರೇಟ್. ಈಗ ಹಿರಿಯೂರದಲ್ಲಿ one zero eight one zero two, ನಮ್ಮ ಬಳ್ಳಾರಿ ಮಾಸ್ಟರ್ಸ್ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಅಲ್ಲಿ ಪಿರಮಿಡ್ ಮಾಸ್ಟರ್ಸೇ ಇದ್ದಾರೆ. ಅಷ್ಟೊಂದು ಬೆಂಗಳೂರಲ್ಲಿ ಆ, ಆ, ಎಲ್ಲ ಕಡೆ ಪಿರಮಿಡ್ ಮಾಸ್ಟರ್ಸ್ ತುಂಬಾ ಇಂಪ್ರೂವ್ ಆಗ್ತಾ ಇದೆ ಕರ್ನಾಟಕದಲ್ಲಿ. ಸೊ ಅದೊಂದು ತುಂಬಾ ಹ್ಯಾಪಿ. ಸೊ ಪತ್ರಿ ಸರ್ ನಮ್ಮ ಹಿಂದೆ ಇದ್ದು ನಮಗೆ ಈ ಕಾರ್ಯಕ್ರಮಗಳೆಲ್ಲ ನಡೆಸ್ತಾ ಇದ್ದಾರೆ. ಸೊ ಅದಕ್ಕೆ ಆ, ನಾನು ಮ್, ನನಗೆ ಎಷ್ಟು ಅನುಭವ ಆಗಿದೆ. ಸೊ ನಮ್ಮ ಜೇತವನಂ ಸರ್ ಹೇಳ್ದಂಗೆ ಅಲ್ಲಿ ಏಯ್ಟಿ ಫೈವ್ ಪಿರಮಿಡ್ಸ್ ಇದೆ. ಪಿರಮಿಡ್ ಜೇತವನಂ ಅಂತ ತಿರುಪತಿ ಹತ್ರ. ಸೊ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಟ್ವೆಂಟಿ ಏಕರ್ಸ್ ಜಮೀನಲ್ಲಿ ಫುಲ್ ನೇಚರ್ ಅಲ್ಲಿ. ಸೊ ತಾವೆಲ್ಲರೂ ಅಲ್ಲಿ ಬರಬೇಕು ಅನ್ನೋದು ನನ್ನ ಪ್ರಾರ್ಥನೆ. ಮತ್ತೆ every year Sankranti three days ಆಗತ್ತೆ, ತುಂಬಾ ಚೆನ್ನಾಗಿ. ಸೊ ಮಿನಿಮಮ್ ಒಂದು ಟೆನ್ ತೌಸಂಡ್ ಪೀಪಲ್ ಮಾಸ್ಟರ್ಸ್ ಎಲ್ಲ ಬರ್ತಾರೆ.
ಏನಂದ್ರೆ ಎಲ್ಲ ಕಡೆ ಆಶ್ರಮ ಬರ್ಬೇಕಂತ ಹೇಳಿ ನಾವು ಅದಕ್ಕೆ ಇದಕ್ಕೆ ಕರಜಗಿ ಮಠ ಆಶ್ರಮ ಅಂತ ಹೆಸರಿಟ್ಟೇವ್ರಿ ಇದಕ್ಕೆ. ಸೊ ಅವ್ರು ಹೆಂಗೆ ಜೀವಾತ್ಮ ಅಂತಲ್ಲ ಆಶ್ರಮ ಅಂತ ಕರೆದ್ರಲ್ಲ, ನಾವು ಇಲ್ಲಿ ಇಟ್ಟಿದ್ದ ಉದ್ದೇಶ ಅದೇ. ನಮ್ಮ ಉದ್ದೇಶ ಮುಂದೆ ನಾನು ಸ್ಪೀಚಲ್ಲಿ ಹೇಳ್ತೀನಿ. ನಿಜವಾಗೂ thank you ನಾನು ಅಲ್ಲಿಂದ ಬಂದಿದ್ದಕ್ಕೆ, thank you so much. ಅದ್ರ ಜೊತೆ ಸೀನಿಯರ್ ಪಿರಮಿಡ್ ಮಾಸ್ಟರ್ ಕೇತಪ್ಪ ಸರ್ ಅವ್ರು ಬಂದಿದ್ರೆ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಮತ್ತೆ ಇನ್ನೂ ಇಬ್ಬರು ಜನ ಮೇನ್ ನಾವು ಅವ್ರ ಪಾಪ ನಾ ಎಷ್ಟು ಹೇಳಿದ್ರು ಕಡಿಮೆನೇ ಅವ್ರ ಬಗ್ಗೆ. ಅವರು ಸರ್ ನಮ್ ವೇದಿಕೆ ಬೇಡ, ನಾವು ತಳಕ್ ಕೂಡ್ತೀವಿ ಅಂತ ಹೇಳಿ ನಮ್ಮ ಮಲ್ಲಪ್ಪನ ಮತ್ತೆ ರಂಗಣ್ಣ ಸರ್ ಬಂದ್ರೆ ಮತ್ತು ಮಂಜು ಬಂದ್ರೆ ಅಟ್ಲೀಸ್ಟ್ ವೇದಿಕೆ ಮೇಲೆ ಬಂದ ಒಂದ್ ಸ್ವಲ್ಪ ನಮ್ಗೆ ಎಲ್ಲರಿಗೂ ಮುಖ ತೋರಿಸ್ ಬರ್ಬೇಕು ಸರ್. ವೇದಿಕೆ ಮೇಲೆ ಬರ್ರಿ ಪ್ಲೀಸ್, ಒಂದ್ಸರಿ ಬರ್ರಿ, ದಯಮಾಡಿ ಬರ್ರಿ ಸರ್, ವೇದಿಕೆ ಮೇಲೆ ಬರ್ರಿ. ಕೆತಪ್ಪ ಸರ್ ದೊಡ್ಡ ಕೆಲಸ ಮಾಡ್ತಿದ್ದಾರೆ. ಆ ಎಲ್ಲ ಮಾಸ್ಟರ್ಸ್ ಗಳಿಗೆ ಮಂಜುನಾಥ್ ಅವರು, ನಮ್ಮ ಪತ್ರೀಜಿ ಸರ್ ಅವರು ಪಿ ಎ ಆಗಿ ತುಂಬಾ ಕೆಲಸ ಮಾಡಿದ್ದಾರೆ. ಅವರೆಲ್ಲ ಮಾಸ್ಟರ್ಸ್ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟೋಣ ಮಾಸ್ಟರ್. ಇನ್ನೇನು ಹತ್ತು ನಿಮಿಷಗಳ ಕಾಲದಲ್ಲಿ ಜಗದೀಶ್ ಶೆಟ್ಟರ್ ಅವ್ರು ಬರ್ತಾರೆ ಸರ್. ಒಂದ್ ನಿಮಿಷ ಸರ್, ನಿಲ್ರಿ ಒಂದೇ ಒಂದ್ ನಿಮಿಷ. ಮಲ್ಲಪ್ಪ ಸರ್ ಬಗ್ಗೆ ಒಂದ್ ಎರಡು ಮಾತನ್ನ ಹೇಳ್ಬೇಕು. ನಿಜವಾಗೂ ನಾವು ಈ ಭೂಮಿ ಪೂಜೆ ಮಾಡಿದಾಗ ನಮ್ ಕಿಶೆಯಲ್ಲಿ ದುಡ್ಡು ಇರ್ಲಿಲ್ರಿ. ಇವತ್ತೇನ್ ನೀವು ಅದ್ಭುತವಾದ ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ಮಾಡ್ಬೇಕಂದ್ರೆ ಈ ಭೂಮಿನೂ ಹಿಂಗಿರ್ಲಿಲ್ಲ, ಎಲ್ಲ ಕಲ್ ತುಂಬಿತ್ತು. ಸವಿತಾ ಅಕ್ಕ ಮತ್ತೆ ಮಲ್ಲಪ್ಪನ ಇಬ್ರು ನಿಂತು ನಮ್ಗೆ ಒಂದ್ ಲಕ್ಷದ ಒಂದ್ ಸಾವಿರ ರೂಪಾಯಿ ಕೊಟ್ರಿ ಸರ್, ನೀವು ಪಿರಾಮಿಡ್ ಕಟ್ರಿ ಅದು ಹಾಗೆ ಆಗ್ತದೆ ಅಂತೇಳಿ ಅವ್ರಿಬ್ರು ದಂಪತಿ ಸವಿತಾ ಅಕ್ಕ ಇದ್ರು ವೇದಿಕೆ ಮೇಲೆ ಬರ್ಬೇಕು ಪ್ಲೀಸ್. ಅವ್ರಿಬ್ರು ಬಹಳ ಆ, ನಿನ್ನೆ ಹೇಳ್ತಾ ಇದ್ರು ಸವಿತಾ ಅಕ್ಕ ರಾತ್ರಿ, ನಾವು ಮೂರ್ ಜನ ಅಣ್ಣ ತಮ್ಮ ಅಂತ ಹೇಳಿ. ಇವತ್ತು ಕಾರಣಾಂತರ ಆಗಿ ನಮ್ಮ ಉದಯ್ ಒಂಚೂರು ನಿನ್ನೆ ಹೆಲ್ತ್ ಅಪ್ಸೆಟ್ ಆಗಿ ಬರ್ತಾ ಇದ್ದಾನ್ರಿ. ಸೊ ಬಟ್ ನಮಗೆ ಒಂದು ಬ್ರದರ್ ಆಗಿ ರಾತ್ರಿ ಎಲ್ಲ ಇಲ್ಲೇ ನಿಂತು ನಮ್ ಜೊತೆ ನಿಂತು ಕೆಲಸ ಮಾಡಿದ್ದಾರೆ ಸವಿತಾಕ ಮಲ್ಲಪ್ಪನ. ಅವ್ರಿಗೊಂದ್ಸರಿ ಜೋರಾಗಿ ಚಪ್ಪಾಳೆ. ಅವರು ಒಂದು ನಿಮಿಷದ ಸಂದೇಶವನ್ನು ತಗೊಂಡ್ಬಿಡೋಣ ಮಲ್ಲಪ್ಪನವ್ರದ್ದು.
ಗಳಿಗೆ ನಮಸ್ಕರಿಸುತ್ತಾ ಹಾಗೂ ಸರ್ನ ಅಮಲಗುಣ ಈ ಮನಸ್ಸಿನಲ್ಲಿ ನೆನೆಯುತ್ತಾ, ಮತ್ತೆ ಎಲ್ಲ ಭಾಗದಿಂದ ಬಂದಿರತಕ್ಕ ಎಲ್ಲ ಪಿರಮಿಡ್ ಮಾಸ್ಟರ್ಗಳು ಹಾಗೂ ವೇದಿಕೆ ಗಣ್ಯಮಾನ್ಯರಿಗೂ ಕೂಡ ಅಜ್ಜನರು ಕೂಡ ಮತ್ತೆ ಎಲ್ಲ ಆತ್ಮಬಂಧುಗಳಿಗೂ ನಾನು ಶರಣು ಶರಣಾರ್ಥಿಯನ್ನು ಸರ್. ಮಲಯ ಪಿರಮಿಡ್ ಆಧ್ಯಾತ್ಮಿಕ ಧ್ಯಾನ ಕೇಂದ್ರ ನಾವು ಕಟ್ಟಿದ್ದು ಅದು ಬೇರೆ ಬೇರೆ ಹೇಳ್ಬೇಕಾದ್ರೆ ನೀವು ಟೈಮ್ ಸಿಗಲ್ಲ, ಎಲ್ಲ ಮಾಸ್ಟರ್ ಮಾತಾಡೋದು ಇದೆ. ನಾವಿಬ್ಬರು ದಂಪತಿಗಳು ಮಾಡೋದೊಂದು ಉದ್ದೇಶ ಏನಂತಂದ್ರೆ, ನಾವು ಸಾರ್ವಜನಿಕ ಲೋಕ ಕಲ್ಯಾಣಕ್ಕಾಗಿ ನಾವು ನಿಂತಿದ್ದೀವಿ, ಆ, ಧ್ಯಾನ ಪ್ರಚಾರ ಮಾಡ್ತಾ ಇದ್ದೀವಿ. ಮುಂದೆನೆ ಬರ್ತಕ್ಕಂಥ ಆ, ಅದೇ ತೆರನಾಗಿ ನಾವು ನಡೀತಾ ಇದ್ದೀವಿ. ಆ್ಯಕ್ಚುಲಿ ನಾನು ಬಂದಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ ಈ ಧ್ಯಾನ ಪಿರಮಿಡ್ ಅಂದ್ರೆ ಏನಂತ ಕಲಿಸಿಕೊಟ್ಕೊಂತ ನಮ್ಮ ಶೀಲಾ ಮೇಡಮ್ ಅವರು ಬಾಂಬೆದವರು, ಅವರು ಪಿರಮಿಡನ್ನು ನಾನು ಕಳಿಸ್ತಾ ಇದ್ರು. ನಾನು ಅದನ್ನು ಧ್ಯಾನ ಅನ್ನೋದು ಯಾವ ಥರ ಮಾಡ್ಬೇಕು ಅನ್ನೋದು ಗೊತ್ತಿರ್ಕಿಲ್ಲ. ಅದೇ ಥರ ಬರ್ತಾ ಬರ್ತಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾನೋ ಯಾನ ಮಾನೋ ಅಂತೇಳಿ ಒಂದು ಸ್ಟಿನ್ಲೆಸ್ ರಿಚರ್ ಕರ್ತಿದ್ದೆ ನಾನು, ಶಶಿಕಾಂತ್ ಕಾಮ್ಕರ್ ಅಂತೇಳಿ. ಆ ಮಾನೋ ಯಾನ ಮಾನೋ ಅಂದ್ರೆ ಕನ್ನಡದಲ್ಲಿ ತಿಳ್ಕೊಬೇಕಾದ್ರೆ ಬಿಟ್ಕೋ, ಬಿಸ್ನೆಸ್ ಕೋಚ್ ಇರೋದ್ರು ಅವರು ಒಂದು ನನಗೆ ಚಿಕ್ಕ ಪಿರಮಿಡನ್ನು ಕೊಟ್ಟು ಅವ್ರು ಹೇಳಿರ್ಬೋದು ಮರಾಠಿಯಲ್ಲಿ ಧ್ಯಾನ ಯಾವ ಥರ ಮಾಡ್ಬೇಕಂತೇಳಿ. ನನಗೆ ಮರಾಠಿ ಬರ್ತಿರ್ಕಿಲ್ಲ, ಆ ಶ್ವಾಸದ ಮೇಲೆ ಗಮನವೂ ಗೊತ್ತಿಲ್ಲ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಟೈರ್ಡ್ ಆಗಿ ನನಗೆ ಗುರುಗಳಾದಂಥ ಮಲ್ಲಿಕಾರ್ಜುನ್ ಸರ್, ಉದಯ್ ಸರ್ ಸಿಕ್ಕು. ಆ ಪಿರಮಿಡ್ ಒಳಗೆ ಕೂತು ಧ್ಯಾನ ಯಾವ ಥರ ಮಾಡ್ಬೇಕಂತ ಕಲಿಸ್ಕೊಟ್ಟಂತ ನನಗೆ ಗುರುಗಳು ಅವ್ರೆ, ಕರ್ಜಿ ಗುರುಗಳು. ಶ್ವಾಸದ ಮೇಲೆ ಗಮನ ಇಟ್ಟು ಮೊದಲನೇದು ಯಾವ ಥರ ಮಾಡ್ಬೇಕು ಕಲ್ತಂತ ನಮ್ಮ ಗುರುಗಳು. ಅದೇ ರೀತಿಯಾಗಿ ನಾವು ಅವತ್ತಿನಿಂದ ಹಿಡಿದು ಇವತ್ತಿನವರೆಗೆ ಇಷ್ಟೊಂದು ಅದ್ಭುತವಾದ ಶಕ್ತಿ ಇದೆ ಈ ಶ್ವಾಸ ಮೇಲೆ ಗಮನ, ಈ ಪಿರಮಿಡ್ ಶಕ್ತಿ ಇಷ್ಟೊಂದಿದೆ. ಇಪ್ಪತ್ತು ವರ್ಷಗಳ ನಾವು ಭಾರತ ದೇಶದಲ್ಲಿ ಸೇವೆ ಮಾಡಿದ್ದು, ಇದರಲ್ಲಿನೂ ಒಂದು ಒಳ್ಳೆಯ ಒಂದು ಕನ್ಸಲ್ಟ್ ಇದೆಯಲ್ಲ, ಈ ಪಿರಮಿಡನ್ನ ಯಾಕೆ ಕಟ್ಟಬೇಕು ನಾನು, ಇದರಲ್ಲಿ ಏಕೆ ಮಾಡ್ಬೇಕು ಅನ್ನೋದು ಅಲ್ಲಿ ವ್ಯಾಲಿಯಲ್ಲಿ ಹೋದಾಗ ಗೊತ್ತಾಯಿತು.
ಇದರಲ್ಲಿ ಏನಿದೆ, ಯಾವ ಥರ ಶಕ್ತಿ ಇದೆ ಪಿರಮಿಡ್ ಒಳಗಡೆ. ನಾನು ಯಾವುದೋ ಒಂದು ಆಲೋಚನೆಗಳಾಗಲಿ ಮೂಢನಂಬಿಕೆಗಳಾಗಲಿ ನಂಬದವನಲ್ಲ. ನಾನು ನೇರವಾಗಿ ಹೋಗಿ ನೋಡಿ ಪ್ರತ್ಯಕ್ಷ ನೋಡಿ ಪ್ರಮಾಣಿಸಿ ಅಂತಾರಲ್ಲ, ಆ ಥರ ಕಂಡು ಹಿಡ್ದವನು. ಇದರಲ್ಲಿ ಯಾಕೆ ನಾ ಪಿರಮಿಡನ್ನು ಉಪಯೋಗಿಸ್ಬೋದು ಅಂದರೆ, ಯಾವುದೂ ಜಾತಿ ಭೇದ ಭಾವ ಇಲ್ಲದೆ ನಾನು ಇಪ್ಪತ್ತು ವರ್ಷದಲ್ಲಿ ಒಂದೇ ತಾಟೆಯಲ್ಲಿ ಊಟ ಮಾಡಿದಂಥ ವ್ಯಕ್ತಿ ನಾನು. ಅದೇ ರೀತಿಯಾಗಿ ಬೆಂಗಳೂರಲ್ಲಿ ನೋಡಿದಾಗ ಅಲ್ಲಿ ಎಲ್ಲ ಥರದ ಜಾತಿ ಭೇದ ಭಾವ ಬಂದಿದ್ರು. ಅದು ಒಂದೇದೊಂದು ಸಕ್ಸಸ್ ಆಯಿತು. ಇನ್ನೊಂದು ಎರಡನೇದು, ಯಾವುದೋ ವಸ್ತ್ರಧಾರಣೆ ಇಲ್ಲ. ಯಾವ್ಯಾವುದು ಸಂಘಟನೆಗಳು ಇರ್ತಾವಲ್ಲ, ಅವ್ರವ್ರ ಬೇರೆ ಬೇರೆ ವಸ್ತ್ರಧಾರಣೆ ಇದೆ, ಆ ವಸ್ತ್ರಧಾರಣೆನೂ ಇಲ್ಲ. ಮತ್ತೆ ಮೂರನೇದು, ಯಾವುದೂ ಟೈಮಿಂಗ್ ಇಲ್ಲ ಈ ಧ್ಯಾನಕ್ಕೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿಮ್ಗೆ ಯಾವಾಗ ಸಿಗತ್ತೆ ಆವಾಗ ನೀವು ಧ್ಯಾನ ಮಾಡಿ. ಮತ್ತೆ ಮೂರ ನಾಲ್ಕನೇದು, ಪೂಜೆ, ಪುನಸ್ಕಾರ, ಉದ್ಕಡ್ಡಿ, ತೆಂಗಿನಕಾಯಿ, ಯಾವ್ಯಾವ ದೇವ್ರ ಗುಡಿ ಹೋಗ್ತೀವಲ್ಲ, ಇಲ್ಲಾಂದ್ರೆ ಒಂದು ಐದ್ನೂರು ರೂಪಾಯಿ ಖರ್ಚಾಗತ್ತೆ, ಸಾವಿರ ರೂಪಾಯಿ ಖರ್ಚಾಗತ್ತೆ. ಅಭಿಷೇಕ ಒಂದು ಸಾವಿರ, ತಿರುಪತಿ ತಿಮ್ಮಪ್ಪ ಹತ್ತು ಸಾವಿರ ಮಾಡ್ರಿ, ಇಲ್ಲ ಒಂದು ಲಕ್ಷ ಮಾಡ್ರಿ ಕಮ್ಮಿನೇ. ಆದ್ರೆ ನಮ್ಮ ತಿರುಪತಿ ತಿಮ್ಮಪ್ಪ ಪತ್ರಿಜಿಯವ್ರಿಗೆ ಒಂದು ರೂಪಾಯಿ ರೊಕ್ಕ ಇಲ್ಲ. ಉಚಿತ ಧ್ಯಾನ, ಉಚಿತ ಶಿಕ್ಷಣ. ಅಲ್ಲಿ ಒಂದು ತುಂಬಾ ಸಂತೋಷನ ಉಂಟು ಮಾಡಿತ್ತು ನಮಗೆ. ಅದೇ ರೀತಿಯಾಗಿ ಇಷ್ಟೊಂದು ನನ್ನಂತ ಅದೇನೋ ಒಂದು ಮಂಗ ಅಂತಾರಲ್ಲ, ಮಾನವನ ಮಂಗ, ಒಂದು ಮಂಗ ಅಂದ್ರೆ ಗಿಡದಲ್ಲಿ ಟೆಂಪು ಜಿಗ್ತಾ ಇರುತ್ತೆ. ಒಂದು ನಮಗೆ ಆರ್ಮಿದವ್ರಿಗೆ ನಮಗೆ ಒಂದೊಂದು ಹುಮ್ಮಸ್ ತುಂಬಿರ್ತಾರೆ. ನಾವು ಏಕ್ ಗೋಲಿ ಏಕ್ ದುಶ್ಮನ್ ಅಂತೇಳಿ, ಅಂದ್ರೆ ಒಂದು ಗೋಲಿ ಒಬ್ಬನೇ ಹೊಡಿಬೇಕಂತೇಳಿ. ಇವಾಗ ಮೊನ್ನೆ ಆದಂತ ಘಟನೆಯಲ್ಲಿ ನೀವು ಸಾವಿರ ಗೋಲಿ ಹೊಡೀರಿ, ಅಟ್ಲೀಸ್ಟ್ ಅವರು ಪಾಕಿಸ್ತಾನ ಸಾಯ್ಬೇಕು, ನಮ್ಮ ದೇಶದಂತ ಕಾಡುವಂತ ಉಗ್ರಗಾಮಿಗಳು ಸಾಯ್ಬೇಕಂತೇಳಿ ಮೋದಿಯವರು ಆದೇಶ ಮಾಡಿದ್ದಾರೆ. ಇವತ್ತಿನ ನ್ಯೂಸ್ ಕೇಳ್ತಾ ಇದ್ದೀವಿ, ಮತ್ತೆ ರಿಟೈರ್ಡ್ ಆದಂತ ಪರ್ಸನ್ಗಳು ಬರ್ಬೇಕಂತ ನ್ಯೂಸ್ ಬರ್ತಾ ಇದೆ. ನಾನು ಕೂಡ ಮತ್ತೆ ರೆಡಿ ಆಗಿದ್ದೀನಿ ಹೋಗಕ್ಕೆ. ಈ ದೇಶಕ್ಕಾಗಿ ಹುಟ್ಟಿದ್ದೀನಿ, ದೇಶಕ್ಕಾಗಿ ಸೇವೆ ಮಾಡ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಹೋ ಪತ್ರಿಜಿ. ಇಂಥ ಗುರುಗಳು ಸಿಗ್ಬೇಕಾದ್ರೆ ಈಗ ಅದ್ಭುತವಾದಂಥ ಗುರುಗಳಿಂದ ಇಷ್ಟೊಂದು ಅದ್ಭುತ ಪಡ್ಕೊಂಡಿದ್ದೀನಿ. ನಾವು ಇಬ್ಬರು ದಂಪತಿಗಳು ಕೂಡ ಮುಂದೆ ಮಾಡ್ತಾ ಇದ್ದೀವಿ. ಆ ನನ್ನ ಒಂದು ವೈಫ್ ಕೂಡ ಎರಡು ಮಾತು ಮಾಡ್ಬೇಕು.
ಎಲ್ಲ ಆತ್ಮಬಂಧುಗಳಿಗೂ ನಮಸ್ಕಾರಗಳು. ಹಾಗೆಯೇ ನಮ್ಮ ಆಧ್ಯಾತ್ಮ ಗುರುಗಳಾದ ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿ ಗುರುಗಳಿಗೂ ಹಾಗೂ ಸ್ವರ್ಣಮಾಲಾ ಅಮ್ಮನವರಿಗೂ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತಾ, ಮಾಸ್ಟರ್ಸ್ ಪ್ರತಿದಿನ ಪ್ರತಿಯೊಬ್ಬರು ಎಲ್ಲರೂ ಧ್ಯಾನ ಮಾಡೋಣ, ಹಾಗೆಯೇ ಧ್ಯಾನವನ್ನ ಪ್ರಚಾರ ಮಾಡೋಣ. ಅವರು ತಿಳಿಸಿಕೊಟ್ಟಿರ್ತಕ್ಕಂತಹ ಪತ್ರೀಜಿ ಗುರುಗಳು ತಿಳಿಸಿಕೊಟ್ಟಿರ್ತಕ್ಕಂತಹ ತ್ರಿರತ್ನಗಳನ್ನ ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಧ್ಯಾನವನ್ನ ಎಲ್ಲರೂ ಕೂಡ ಪ್ರತಿದಿನ ಹೆಚ್ಚಾಗಿ ಬಾಹ್ಯವಾಗಿ ತೋರಿಸ್ಕೊಳ್ಳೋದು ಬೇಡ, ನಾವು ಅಂತರಾತ್ಮಕವಾಗಿ ಮನಸ್ಪೂರ್ವಕವಾಗಿ ದಿನದಿಂದ ದಿನಕ್ಕೆ ಹೆಚ್ಚಾಗಿ ಹೆಚ್ಚಾಗಿ ಧ್ಯಾನ ಮಾಡೋಣ ಮಾಸ್ಟರ್ಸ್. ಜೈ ಹೋ ಪತ್ರೀಜಿ, ಜೈ ಹೋ ಧ್ಯಾನ ಜಗತ್, ಜೈ ಹೋ ಸಸ್ಯಾಹಾರ ಜಗತ್, ಜೈ ಹೋ ಪಿರಮಿಡ್ ಜಗತ್. ಹಾಗೆಯೇ ನಮ್ಮ ಮನಸಾಕ್ಷಿ ಫೌಂಡೇಶನ್ ಬಸವ ಪಿರಮಿಡ್ ಹಿಲ್ಸ್ಗೆ ಇಲ್ಲಿನ ಅನುಭವವನ್ನು ಸುತ್ತಮುತ್ತಲಿರುವ ಎಲ್ಲ ಗ್ರಾಮಗಳು, ಎಲ್ಲ ಬಂಧುಗಳು ಕೂಡ ಇದನ್ನ ಅನುಭವಿಸಲಿ, ಎಲ್ಲರೂ ಬಂದು ಇಲ್ಲಿ ಧ್ಯಾನ ಮಾಡಲಿ ಅಂತ ಕೇಳಿಕೊಳ್ಳುತ್ತಾ ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ಕೊಡ್ತೀನಿ.
ಲಾಸ್ಟಿಗೆ ಎರಡು ಪಾಯಿಂಟ್ ಮಾತಾಡ್ತೀನಿ. ಈ ಆನಾಪಾನಸತಿ ಧ್ಯಾನ ನಾವೊಂದು ನನ್ನ ನನಗೆ ಅವರು ತಮ್ಮನ ಆಗಿರ್ಬೋದು, ಬಟ್ ಬ್ರದರ್ ಅಂತ ಕರಿತೀನಿ. ಮಲ್ಲಿಕಾರ್ಜುನನ್ನ ಅವ್ರ ಅಣ್ಣ ಅಂತ ಕರಿತೀನಿ, ಉದಯ್ ಸರ್ನ ತಮ್ಮ ಅಂತ ಕರಿತೀನಿ. ಆನ ಅಂದ್ರೆ ಮಲ್ಲಿಕಾರ್ಜುನ್ ಸರು, ಪಾನ ಅಂದ್ರೆ ಉದಯ್ ಸರು, ಅದರ ಮಧ್ಯೆ ಇರೋದು ಸತಿ. ಮಲ್ಲಿಕಾರ್ಜುನ್ ಸರು, ಉದಯ್ ಸರು, ನಾನು ಇದ್ದು ನಾನು ಆನಾಪಾನ ಸತಿ ಧ್ಯಾನ ಅಂತ ಅವಾಗ ಹೇಳ್ತಾ ಇರ್ತೀನಿ. ಯಾಕಂದ್ರೆ ಆನಾದ್ರೆ ಉಸಿರು ಒಳಗಡೆ ಜಿಗ್ತಾ ಇರುತ್ತೆ, ಅದ್ರ ಜೊತೆ ಹೋಗ್ತಾ ಇರ್ತೀನಿ. ಉದಯ್ ಸರ್ ಪಾನ ಕೆಳಗಡೆ ಸಿಗ್ತಾರೆ, ಅದ್ರ ಜೊತೆ ಹೋಗ್ತಾ ಇರ್ತೀನಿ. ಆ ಮಧ್ಯಾಹ್ನ ಎಲ್ಲಿ ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲಿ ಹೋಗೋದು, ತೆಳದ್ರೆ ಮಾತಾಡ್ಬೋದು. ಆನಾಪಾನ ಸತಿ ಧ್ಯಾನ.
ಇವರು ಸಾಫ್ಟ್ವೇರ್ ಇಂಜಿನಿಯರ್. ಸೊ ಇಂಥವ್ರು ಎಲ್ಲರೂ ಬಂದಿದ್ದಾರೆ. ಪ್ರಕಾಶ್ ಬಾಬು ಅವ್ರು ಬಂದಿದ್ದಾರೆ, ನಮ್ಮ ಸರ್ ಕುಮಾರ್ ಸರ್ ಅಂತ ಬಂದಿದ್ದಾರೆ. ಬೈಲಹೊಂಗಲದಲ್ಲಿ ಸರ್ವಜ್ಞ ಪಿರಮಿಡ್ ಅಂತ ಕಟ್ಟಿದ್ದಾರೆ. ಸೊ ಅವ್ರು ಕೂಡ ಅಲ್ಲಿ ಸಾವಿರಾರು ಜನಕ್ಕೆ ಬೈಲಹೊಂಗಲ ಇಲ್ಲಿ ಯಾರು ಒಬ್ರೊಬ್ರು ಕುಂತಾರ ನಾ ಹೇಳ್ಕೊಂತ ಹೋದ್ರೆ ಕೇತಪ್ಪ ಸರ್ ಅಂತ ಏನ್ ಬಂದಾರ, ಅವ್ರು ಬಾ ದೊಡ್ಡ ರಿಟೈರ್ಡ್ ಆದ್ರೆ ಮೊನ್ನೆ ಏನೋ ರಿಟೈರ್ಡ್ ಆಗಿಲ್ಲ ಅನ್ಸುತ್ತೆ ಸರ್. ರಿಟೈರ್ಡ್ ಆದ್ರೆ ಕೇತಪ್ಪ ಸರ್ ಇನ್ನೂ ಆಗಿಲ್ಲ. <laughs> ಓಕೆ, ಸೊ ಎಲ್ಲ ಮಾಸ್ಟರ್ ನಮ್ಮ ಲಲಿತಾ ವಗ್ಗ ಮೇಡಮ್ ಅವ್ರು ಬಂದಿದ್ದಾರೆ, ಎಲ್ಲ ಎಸ್ ಎಸ್ ಮಲ್ಲಿಕಾರ್ಜುನ್ ಮೇಡಮ್, ಬಹಳ ಜನ ಮಾಸ್ಟರ್ಸ್ ಬಂದಾರೆ. ಅವ್ರಿಗೆಲ್ಲರೂ ಕೂಡ ನಮ್ಮ ಮಲ್ಲಪ್ಪನ, ಸವಿತಾಕ್ಕ ಮತ್ತೆ ರಂಗಣ್ಣ, ನಮ್ಮ ಗೀತಾ ಎಲ್ಲರೂ ಕೂಡ ಅವ್ರಿಗೆ ಸತ್ಕಾರ ಮಾಡೋಣ. ಈ ಕಡೆ ಒಂದು ಮೂರ್ನಾಲ್ಕು ಜನ ಬರ್ರಿ. ಸೊ ಎಲ್ಲರೂ ಕೂಡ ಅವ್ರಿಗೆ ಸತ್ಕಾರ ಮಾಡೋಣ. ಎಲ್ಲ.
ಗುರು ಪ್ರಭುತ್ವ ಪಡೆದವನು, ಮಾಸ್ಟರಿ ಪಡೆದವನು. ಯಾರು ಯಾರ ಶಿಷ್ಯರೂ ಅಲ್ಲ, ನೀವು ಯಾರ ಶಿಷ್ಯರೂ ಅಲ್ಲ, ನೀವು ಕೂಡ ಗುರು. ಆದ್ರೆ ಒಂದೇ, ಆ ಗುರುತ್ವವನ್ನ ನೀವಿನ್ನೂ ಗುರುತಿಸಿಲ್ಲ. ಅದನ್ನ ಗುರುತಿಸಿರಿ ಅಂತ ಹೇಳೋಕೆ ಬಂದವರು ಇದರೆಲ್ಲ ಗುರುತಿಸಿಕೊಂಡವರು ಅಷ್ಟೇ. ಇವರಷ್ಟು ಸೀನಿಯರ್ ಮಾಸ್ಟರ್ಸ್, ನೀವಷ್ಟು ಜೂನಿಯರ್ ಮಾಸ್ಟರ್ಸ್. ಸೀನಿಯರ್ ಜೂನಿಯರ್ ಇಷ್ಟ ಅನ್ಬೋದು ಹೊರತು ಗುರು ಶಿಷ್ಯ ಇಲ್ಲ. ಪತ್ರಿ ಸರ್ ಅಂತ ಇರೋದು my dear masters, ಎಲ್ಲ ಗುರುಗಳೇ. ಅದಕ್ಕೆ ಅದೇ ಕಾರಣಕ್ಕೆ ಪತ್ರಿ ಸರ್ ಯಾರ ಕಡೆಯಿಂದನೂ ಕಾಲ್ ಬೀಳ್ಸ್ಕೊಳ್ತಿರ್ಲಿಲ್ಲ. ಯಾರಾದ್ರೂ ಪುಟ್ಟ ಮಗು ಕೂಡ ಕಾಲ್ ಬಿದ್ರು ರಿಟರ್ನ್ ಅವ್ರಿಗೆ ಕಾಲ್ ಬೀಳ್ತಿದ್ರು, ಯಾಕಂದ್ರೆ ಅವರು ಗುರು. ಮೂರನೇದು my dear God's. ನೀವೆಲ್ಲರೂ ಮನೆಯಲ್ಲಿ ದೇವ್ರ ಫೋಟೋ ಹಾಕೊಂಡು ದೇವ್ರ ಕೋಣೆ ಮಾಡ್ಕೊಂಡು ದೇವ್ರ ನೀವು ದೇವಸ್ಥಾನಗಳಿಗೆ ಹೋಗಿ ಇಷ್ಟೆಲ್ಲ ಮಾಡ್ತಾ ಇದೀರಲ್ಲ, ಬಟ್ ನಿಮಗೆ ಗೊತ್ತಿಲ್ಲ, ನಿಮ್ಮದೇ ಫೋಟೋ ಹಾಕೊಂಡು ನಿಮ್ಮದೇ ದೇವಸ್ಥಾನ ಕಟ್ಕೊಂಡು ನಿಮ್ಮದೇ ಮೂರ್ತಿ ಇಟ್ಕೊಂಡು ನಿಮ್ಮನ್ನೇ ನೀವೇ ಪೂಜೆ ಮಾಡ್ಕೊಳ್ತಾ ಇದೀರಿ ಅಂತ ನಿಮಗೆ ಗೊತ್ತಿಲ್ಲ. ಯಾವತ್ತು ಗೊತ್ತಾಗುತ್ತೋ ಆವತ್ತು ಕಣ್ ಮುಚ್ಕೊಂಡು ಇಂಥದೊಂದು ಪಿರಮಿಡ್ ಕಟ್ಕೊಂಡು ನಿಮ್ಮೊಳಗೆ ನೀವು ಕೂಡ್ತೀರಿ. ನಾನು ಹಿಂಗೆ ಇದ್ದೆ, ಹಿಂಗೆ ಅಲಿತಿದ್ದೆ ಎಲ್ಲ ದೇವಸ್ಥಾನ. ಫಸ್ಟ್ ಟೈಮ್ ನಾನು ಬೆಂಗಳೂರಿಗೆ ಹೋದಾಗ ಅದು ದೇವರೇ ಕಳಿಸಿದ್ದು. ನೀವೇನಂತಾರಲ್ಲ ದೇವರು ಅಂತ ಅಂತೀರಲ್ಲ, ದೇವರೇ ಕಳಿಸಿದ್ದು. ಹೆಂಗೆ ನೀನು ಹೋಗ್ಲೇಬೇಕು ಅಂತ, ಹೆಂಗೆ ಇರೋ ನೌಕರಿನ ಕಿತ್ತು ಹಾಕಿ ಹೈಕೋರ್ಟಿಗೆ ಹೋದೆ. ಕಿತ್ತು ಹಾಕಿದ್ರೆಲ್ಲ ಉಳಿಸ್ಕೊಳ್ಳೋದಕ್ಕೆ ಹೈಕೋರ್ಟಿಗೆ ಹೋದೆ. ಅಲ್ಲಿ ನೋಡಿದ್ರೆ ಒಂದು ಪೇಪರ್ ಮೂಲಕ ನನಗೆ ಪತ್ರಿ ಸರ್ ಪ್ರೋಗ್ರಾಮ್ ಇದ್ದದ್ದು, ಪಿರಮಿಡ್ ಪ್ರೋಗ್ರಾಮ್ ಇದ್ದದ್ದು, ಡಾಕ್ಟರ್ ನ್ಯೂಟನ್ ಪ್ರೋಗ್ರಾಮ್ ಇದ್ದದ್ದು ಗೊತ್ತಾಯ್ತು. ಅಲ್ಲಿ ಹೋದ್ರೆ ಅವರು ನನ್ನ ಪೂರ್ವ ಜನ್ಮದ ಗುರುಗಳು.
ಅವರು ನನ್ನ ಪತ್ರಿ ಸರ್ಗೆ ಭೇಟಿ ಮಾಡಿಸಿದ್ರು. ಪತ್ರಿ ಸರ್ ಭೇಟಿ ಮಾಡಿದ್ರೆ ಅವರು ನನಗೆ ಓಶೋ ರೂಪದಲ್ಲಿ ಕಾಣಿಸಿದ್ರು. ಅಲ್ಲಿಂದ ನನ್ನ ಆಧ್ಯಾತ್ಮಿಕ ಯಾತ್ರೆ ಆರಂಭ. ಆಮೇಲೆ ಮನೆಗೆ ಹೋದ್ಮೇಲೆ ಧೈರ್ಯ ಆಗ್ಲಿಲ್ಲ, ಎಲ್ಲರಿಗೂ ಹೇಳಿ ನೋಡಿದೆ, ಏ ಧ್ಯಾನ ಮಾಡ್ರಿ ಚಲೋ ಆಕತಿ, ಹಿಂಗಾಕತಿ, ಹಿಂಗೆಲ್ಲ ಕಾಣಿಸ್ತತಿ ಅಂತ ಹೇಳಿ ಎಲ್ಲರೂ ನನ್ನ ಹುಚ್ಚರಾಗಿ ತೆಗೆದ್ರು. ಹಿಂಗಾಗಿ ಒಂದು ವರ್ಷ ನಾ ಧ್ಯಾನನೂ ಮಾಡ್ಲಿಲ್ಲ. ಹೇಳಿ ನೋಡಿದೆ, ನಾನು ಹುಚ್ಚಾಗಿ ಹೋದೆ. ಮತ್ತೆ ಬೆಂಗಳೂರಿಗೆ ಹೋದೆ. ಅವಾಗ ಒಬ್ಬ ಸೀನಿಯರ್ ಮಾಸ್ಟರ್ಸ್ಗೆ ಭೇಟಿ ಆದೆ, ಮಾಸ್ಟರ್ ಭೇಟಿ ಆದೆ. ಏ ನಾವೆಲ್ಲರೂ ಶ್ರೀಶೈಲ ಹೊಂಟಿದೀವಿ, ಮತ್ತೆ ನೀನು ಬರ್ತೀಯನ? ನನ್ನ ಬೆಂಗಳೂರ ಕೋರ್ಟ್ ಕೇಸ, ನನ್ನ ನೌಕರಿ ಎಲ್ಲ ಅಲ್ಲೇ ಬಿಟ್ಟನ್ರಿ, ನನ್ನ ಹೆಂಡತಿ ಮಕ್ಳಿಗೂ ಹೇಳಿಲ್ಲ. ಮತ್ ನಾ ಶ್ರೀಶೈಲ ಹೋದ್ನ, ಅದ ಬ್ಯಾಗ್ ತಗೊಂಡ. ಅಲ್ಲಿ ಶ್ರೀಶೈಲನಾಥ ಪ್ರತ್ಯಕ್ಷ ಆದ ನನಗೆ. ಗಟ್ಟಿಂಗ್ ತಪ್ಕೊಂಡು, ನಾ ಎದಕ್ ಹುಟ್ಟೇನಿ, ನನಗೆ ಇಟ್ಟಾಗ ತ್ರಾಸ, ನಂದೇನೂ ತಪ್ಪಿಲ್ಲ, ನನಗ್ಯಾಕೆ ತ್ರಾಸ, ಅವ್ರೇನು ತಪ್ಪು ಮಾ ಅವ್ರು ಇಟ್ಟೆಲ್ಲ ತಪ್ಪು ಮಾಡ್ತಾರ, ಅವ್ರ್ಯಾಕೆ ಹಂಗ ಆರಾಮದಾರ, ನನಗೆ ನೀ ಹೇಳೋ ತಕ ಬಿಡುದಿಲ್ಲ. ಅವ ಮಾರ್ಕಂಡೆ ಹಿಡ್ದಿದ್ದಲ್ರಿ, ಖರೆ ಖರೆ ಹಂಗೆ ಹಿಡ್ಕೊಂಡೆ.
ಹಲೋ ಹಲೋ, ಯಾರು?
ನಂಬಿಕೆ ಬರುವತ್ ನಿಮಗ? ಅವ ಶ್ರೀ ಕೈಶಾ ಕೈಲಾಸ ಪರ್ವತ ಮೇಲೆ ಕರ್ಕೊಂಡೋಗಿ ಕುಣಿಸಿದ, ಅಲ್ಲಿ ಅವನ ಎದುರಿಗೆ ಕುಂತೇನ.
ಹಾಂ, ಹೇಳ್ರಿ ಹೇಳ್ರಿ. ಸಾಯಂಕಾಲ ತೊಂಬರ್ರಿ.
ಇಲ್ಲಿ ಬಂದು ಶ್ರೀಶೈಲ ಗುಡಿ ಒಳಗೆ ಬಂದು ಅವನ ಮತ್ತೆ ಅಲ್ಲಿ ಎದುರಿಗೆ ಮತ್ತ ಅವನ್ ತಪ್ಕೊಂಡ.
ಐದು ಗಂಟೆ ಮುಂದೆ, ಐದು ಗಂಟೆ ಮುಂದೆ ಬರ್ರಿ, ಐದು ಗಂಟೆ ನಂತರ.
ಅವಾಗ ಅವ ಹೇಳಿದ, ನೀನ್ ಈ ವಿದ್ಯೆಯನ್ನ ಕಲಿಸ್ತಾ ಭೂಮಿ ತಿರುಗಾಡಬೇಕು ಅಂತ.
ನಾವು ಊರಾಗ ನಾವು ಊರಾಗ ಇಲ್ರಿ. ಐದು ಗಂಟೆ ಮುಂದೆ ಬೇಕಾದಾಗ ಬರ್ರಿ.
ಅದೇ ವಿದ್ಯೆ ಕಲಿಸ್ತಾ ಭೂಮಿ ತಿರುಗಾಡುವಾಗ ಹುಬ್ಬಳ್ಳಿಗೆ ಹೋದಾಗ ಆಂಧ್ರದ ಪ್ರಭಾಕರ್ ಅವರು, ಗೋಕಾಕ್ ಬಂದಾಗ ಮಲ್ಲಿಕಾರ್ಜುನ್ ಅವರು, ಇನ್ನೊಂದು ಊರಿಗೆ ಹೋದಾಗ ಅವರು, ಮತ್ತೊಂದು ಊರಿಗೆ ಹೋದಾಗ ಇವರು, ಈಗ ಇಡೀ ಭೂಮಂಡಲನೇ ಪರಿಚಯ ಆಯ್ತು.
ತೊಗೊಂಬರ್ರಿ, ಚೆಕ್ ಮಾಡಿ ತೊಗೊಳಕ್ ಬರ್ತೈತಿ. ಲೂಸ ತೊಂಬರ್ರಿ. ಹಾಂ, ಲೂಸ ತೊಂಬರ್ರಿ, ಲೂಸ್.
ಶಿವಾಗು ಕಿಲಿಕೆಯನ್ನೇ ಕೊಟ್ಟು ಬಿಡ್ತೇನೆ. ಬೇಕು ಬೇಕಂದವ್ರು ಚಪ್ಪಾಳೆ ಹೊಡೀರಿ. ಇಷ್ಟ ಮಂದಿಗೆ ಧೈರ್ಯ ಐತೆ, ಉಳ್ಕದವ್ರು ಶಿವ ನೋಡಿ ದೂರ ಕೈ ಮುಗಿಯೋಂಗ್ ಕಾಣ್ತೀರಿ. No problem. ಇಷ್ಟರೇ ರೆಡಿ ಇದಾರಲ್ಲ, ತಗೊಂಡ್ಬಿಡ್ರಿ. ನೀವೆಲ್ಲರೂ ಬದುಕೇರಲ್ಲ, ಕೇವಲ ಶ್ವಾಸದ ಮೇಲೆ ಗಮನ. ನೀವೆಲ್ಲರೂ ಬದುಕೇರಲ್ಲ, ಗಪ್ ಕೂತ್ರ ಏನ್ ತಿಳ್ಕೊಬೇಕು? ಪಕ್ಕ ಬದುಕೇರ ಎಲ್ಲರೂ? ಹೆಂಗ್ ಬದುಕೇರಿ? ಉಸಿರಿನ ಮೇಲೆ. ನಾವು ತಾಯಿ ಹೊಟ್ಟೆಯಿಂದ ಬಂದ್ಮೇಲೆ ಮೊಟ್ಟ ಮೊದಲು ಮಾಡೋ ಕೆಲಸ ಏನು? ಉಸಿರಾಟ ತಗೊಳ್ಳೋದು. ತಗೊಳ್ಳದೆ ಇದ್ರೆ ಡಾಕ್ಟರ್ ಏನ್ ಮಾಡ್ತಾರೆ? ಅಮ್ಮ ಎಲ್ಲರಿಗೂ ಈ ಪುಸ್ತಕ ತಗೋ ಸ್ಟೇಜ್ ಮೇಲೆ. ತಗೊಳ್ಳದೆ ಇದ್ರೆ ಡಾಕ್ಟರ್ ಏನ್ ಮಾಡ್ತಾರೆ? ನಿಮ್ಮನ್ನ ಹೊಡೆದು, ಕಾಲ್ ಮೇಲೆ ಹಿಡಿದು, ಹೊಟ್ಟೆಗೆ ಹೊಡೆದು, ಎದೆಗೆ ಹೊಡೆದು, ಬೆನ್ನಿಗೆ ಹೊಡೆದು ಏನ್ ಮಾಡ್ತಾರೆ? ನಿಮ್ಮನ್ನು ಉಸಿರಾಡುವಂಗ್ ಮಾಡ್ತಾರೆ. ನೀವು ಉಸಿರಾಡದಿದ್ರೆ ಏನ್ ಮಾಡ್ತಾರೆ? ತಗೊಂಡೋಗ್ರಿ ಅಂತಾರೆ. ತಗೊಂಡೋಗಿ ನೀವು ಇಲ್ಲೇ ಇದ್ರಿ ಅಂದ್ರೆ ನೀವು ಬದುಕಿರೋ ಇಲ್ಲ? ಇಲ್ಲ. ಮಾತಾಡ್ರಿ ನನ್ ಕೂಡ, ಬಡ ಬಡ ಮಾತಾಡ್ರಿ. ಬದುಕೇರಿ? ಬದುಕಿದ್ರೆ ಉತ್ತರ ಕೊಡ್ರಿ ನನ್ಗೆ. ಬದುಕೇರಿ? ಹಾ, ಈಗ ಉಸಿರಿಗೆ ಸದ್ದ ನಂದ ನಿತ್ಯ ತಿಳ್ಕೊರಿ. ನಿಮ್ಮದಂದ್ರೆ ಮಾತು ಅಂಜಿಕೆ ಬರ್ತೈತಿ ನಿಮಗ. ನಂದ ನಿತ್ಯ ತಿಳ್ಕೊರಿ. ಏನ್ ಮಾಡ್ತೀರಿ ನೀವ? ಸರ್, ನೀವು ಗಾಡಿ ತಂದರೆ ಇಲ್ಲಿ ನೋಡ್ತೀವಿ, ತಂದಿದ್ರೆ ನಿಮ್ ಗಾಡಿದಾಗ ಕಳಿಸ್ತೀವಿ, ತರ್ಲಿಕ್ಕ ನಮ್ ಗಾಡಿದಾಗ ಕಳಿಸ್ತೀವಿ.